ಅದ್ರ ಜೊತೆಗೆ ಇವರು ಹೇಳಿದ್ದಾರೆ, ಯಾರಂದ್ರೆ ರಾಹುಲ್ ಗಾಂಧಿ ಅವರು ಸಹಿತ ಪಾಕಿಸ್ತಾನ ವಿರುದ್ಧವಾಗಿ ನೀವು ಖಡಕ್ ಆದ Statement ಅನ್ನು ಕೊಡಬೇಕಂತನೂ ಸಹಿತ ಮೋದಿ ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನು?
ನೋಡಿ, ಇದು ರಾಷ್ಟ್ರ ಮಟ್ಟದ ವಿಷಯ. ಅದರಲ್ಲಿ ಏನು ವೈಫಲ್ಯ ಆಯಿತು, ಯಾಕಾಯಿತು? ಈಗ ಪುಲ್ವಾಮಲ್ ಆದಂಥ ವೈಫಲ್ಯದ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಹೇಗೆ ನಮ್ಮ ಸೈನಿಕರ ಮೇಲೆ ಸುಮಾರು 40 ಜನ ಹುತಾತ್ಮರಾದ್ರಲ್ಲ, ಅದು ಆಗೋದಕ್ಕೆ ಏನು ಫೇಲಿಯರು ಅಂತ ಹೊರಗೆ ಬಂದೇ ಸಬ್ಜೆಕ್ಟು ಚರ್ಚೆನೇ ಆಗಲಿಲ್ಲ. ಅದೇ ರೀತಿ ಪುಲ್ವಾಮಾದು ಅಷ್ಟೇ, ಸಾರಿ ಪಹಲ್ಗಾಮ್ದು ಅಷ್ಟೇ. ಯಾಕೆ ಆಗೋದಕ್ಕೆ ಬಿಟ್ರಿ? ನಿಮ್ಮದೇ ಆಡಳಿತ ಇತ್ತು, ನಿಮ್ಮದೇ ಎಲ್ಲ ಇತ್ತು, ಲೆಫ್ಟಿನೆಂಟ್ ಗವರ್ನರ್, ಆರ್ಮಿ ಎಲ್ಲ ನಿಮ್ಮ ಕಂಟ್ರೋಲೆ. ಹೇಗೆ ಅಷ್ಟು ಬಹಿರಂಗವಾಗಿ ಅವ್ರು ಮಾಡ್ಬಿಟ್ಟು ಹೋದರು? ಇವರು ಅದ ನಂತರ ಏನು ಮಾಡ್ತೀವಿ ಅದ್ರ ಬಗ್ಗೆ ಇವರು ಹೇಳ್ಕೊಳ್ತಾರೆ ಹೊರತು ಇವತ್ತು ಅದನ್ನು ಆಗೋದಕ್ಕೆ ಕಾರಣ ಏನು, ಆ ಫೇಲ್ಯೂರ್ ಏನು, ಅದ್ರ ಬಗ್ಗೆ ಇವತ್ತು ಈ ಸರ್ಕಾರಕ್ಕೆ ಹೊಣೆಗಾರಿಕೆನೇ ಇಲ್ಲ. ಸಬ್ಜೆಕ್ಟ್ನ ಡೈವರ್ಟ್ ಮಾಡ್ತಾರೆ, ಮಾಧ್ಯಮದವರನ್ನ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಮೋದಿ ಯಾರಿಗೂ ಉತ್ತರ ಕೊಡೋದಿಲ್ಲ. ಯಾರಿಗೂ ಉತ್ತರ ಕೊಡ್ತಾರೆ ಮೋದಿಯವರು? ಬಂದು ಬರ್ತಾರೆ, ಒಂದು ಭಾಷಣ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ. ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರಾ? ಉತ್ತರ ಕೊಡೋಕೆ ಅವಕಾಶ ಅವ್ರಿಗೆ ಸಿಗ್ತದಾ? ನಿಮ್ಗೇನೋ ಸಿಕ್ಕಿದ್ಯಾ ಪ್ರಶ್ನೆ ಕೇಳೋದಕ್ಕೆ? ನಮಗೆ ಪ್ರಶ್ನೆ ಕೇಳ್ತೀರಾ, ರಾಹುಲ್ ಗಾಂಧಿ ಕೇಳ್ತೀರಾ, ಖರ್ಗೆ ಸಾಹೇಬ್ರಿಗೆ ಕೇಳ್ತೀರಾ?
ಅವರೇ ಸಿಗಲ್ಲ ಅಲ್ಲ ಸರ್.
ಮೋದಿ ಅವ್ರಿಗೆ ಪ್ರಶ್ನೆ ಕೇಳೋದಕ್ಕೆ ಮಾಧ್ಯಮದವ್ರಿಗೆ ಏನಾದರೂ ಅವಕಾಶ ಸಿಕ್ಕಿದ್ಯಾ?
ಅವ್ರ ಮಾಧ್ಯಮ ಮುಂದೆ ಬರೋದೇ ಇಲ್ಲ ಅಲ್ಲ ಸರ್.
ಅದೇ ಯಾಕೆ ಬರಲ್ಲ? ನೀವು ಯಾಕೆ ಕೇಳೋ, ನೀವು ಕೇಳ್ಬೇಕು ತಾನೆ.
ಅವ್ರು ಬಂದ್ರೆ ಕೇಳ್ತೀವಿ ಅಲ್ಲ ಸರ್.
ಅದೇ ಈಗ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಅಷ್ಟೆಲ್ಲ ಟೀಕೆ ಮಾಡ್ತಾ ಇದ್ರು ಇವರು. ಅದೇ ಇದೊಂದು ಸರ್ವಾಧಿಕಾರ ಧೋರಣೆ. ನಾನು ಯಾರಿಗೂ ಉತ್ತರ ಕೊಡಬೇಕಾಗಿಲ್ಲ, ನಾನು ಬರೀ ನನ್ನ ಮನ್ ಕಿ ಬಾತು, ನನ್ನ ಭಾಷಣ, ನನ್ನ ಸ್ಪೀಚು ಅಷ್ಟೇ. ನನಗೆ ನೀವು ಯಾಕೆ ಅಂತ ಕೇಳಂಗಿಲ್ಲ, ಏನಾಯಿತು ಅಂತ ಕೇಳಂಗಿಲ್ಲ. ಅದಕ್ಕೋಸ್ಕರ ಇದು ಸರ್ವಾಧಿಕಾರಿ ಅಮಿತ್ ಷಾ ಮತ್ತು Narendra Modi ಏನು ಮಾಡೋಕ್ಕಾಗ್ತದೆ? ಇವತ್ತು ದೇಶದಲ್ಲಿ ಅದೇ ಆಗ್ತಾ ಇರುತ್ತಾನೆ. ಸುಪ್ರೀಂ ಕೋರ್ಟ್ ಮೊನ್ನೆ ಏನು ಹೇಳ್ತು ED ಬಗ್ಗೆ? ನೀವು ಯಾಕೆ ರಾಜಕೀಯ ಇದಕ್ಕೆ ನೀವು ಯಾಕೆ ಅದಕ್ಕೆ ಯಾಕೆ ನೀವು ಪಾಲ್ಗಾರಿಕೆ ಆಗ್ತಾ ಇದ್ದೀರಾ? ನಿಮ್ಗೆ ಯಾಕೆ ಅದರಲ್ಲಿ ಹಸ್ತಕ್ಷೇಪ? ಸಿದ್ದರಾಮಯ್ಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟು EDಗೆ ಚೀಮಾರಿ ಹಾಕ್ಲಿಲ್ವಾ? ಎಲ್ಲ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡು ED, IT, CBI ಎಲ್ಲ ದುರುಪಯೋಗ ಪಡಿಸ್ಕೊಂಡು ಇವತ್ತು ಎಲೆಕ್ಷನ್ ಕಮಿಷನ್ ಏನಾಗಿದೆ? ಇವತ್ತು ನಂಬಿಕೆ ಹೊಟ್ಟೋಗ್ತಾ ಇದೆ ಎಲೆಕ್ಷನ್ ಕಮಿಷನ್ ಮೇಲೆ.
ಲೋಕಸಭಾ ಚುನಾವಣೆ
ಸೊ ಇದೆಲ್ಲ ನೋಡಿ, ಇದು ದೇಶದ ಕಟ್ಟಿರ್ತಕ್ಕಂಥ ಸಂಸ್ಥೆಗಳು ಇದೆಲ್ಲ ಕೂಡ ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಈ ಕೇಂದ್ರ BJP ಸರ್ಕಾರ.
ಸರ್, ಬೆಂಗಳೂರು.
ನಮ್ಮ ರಾಜ್ಯಕ್ಕೆ ಏನು ಬರಗಾಲದ ದುಡ್ಡನ್ನು ಕೊಡೋದಕ್ಕೆ ಹಿಂದೇಟು ಹಾಕಿದ್ರು.
ಸರ್, ಈಗ
ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ತಗೊಂಬರ್ಬೇಕಾಯ್ತು. ನೋಡಿ ಯಾವ ಮಟ್ಟಕ್ಕೆ ಈ BJP ಸರ್ಕಾರ ಇಳಿದಿದೆ. ಇಲ್ಲಿ ಏನಾದರೂ ಕಾಗೇರಿ ಅವ್ರು ಮಾತಾಡಿದ್ರೇನ್ರಿ ಇದ್ರ ಬಗ್ಗೆ? ಕಾಗೇರಿ, ಪ್ರಹ್ಲಾದ್ ಜೋಶಿ ಹೋಗಿ ಮಾತಾಡಿದ್ರ ಡೆಲ್ಲಿಯಲ್ಲಿ, ಇಲ್ಲ ರಾಜ್ಯಕ್ಕೆ ನೀವು ದುಡ್ಡು ಕೊಡಿ ಅಂತ? ಇಲ್ಲ MPಗಳಾಗಿ ಏನು ಮಾಡ್ತಾ ಇದ್ದಾರೆ ಅವರು?
ಹಿಂದೆ BJP leaders ಏನು ಯಡಿಯೂರಪ್ಪ ಎಲ್ಲ ಏನು ಮಾಡ್ತಾ ಇದ್ದಾರೆ? ಸೊ ಸುಪ್ರೀಂ ಕೋರ್ಟ್ ಹೋಗಿ ನಮ್ಮ ಪಾಲ್ ತೊಗೊಂಬರ್ಬೇಕು ಅಂತ ಪರಿಸ್ಥಿತಿ ಬಂದಾಗ ಈ ಕೇಂದ್ರ ಸರ್ಕಾರ ಯಾವ ಧೋರಣೆಯಲ್ಲಿದೆ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಪಹಲ್ಗಾಮಲ್ಲೂ ಕೂಡ ಸ್ಪಷ್ಟ ಉತ್ತರ ಬಂದಿಲ್ಲ. ಅಲ್ಲಿ ಟ್ರಂಪ್ ಹೇಳ್ತಾರೆ ನಾನೇ ಯುದ್ಧ ಎಲ್ಲ ಅಂತ್ಯಗೊಳಿಸಿದೆ ಅಂತ 20 ಸಲ ಹೇಳಿದ್ದಾರೆ. ಪಾಕಿಸ್ತಾನ ಮತ್ತು ಇದನ್ನು ನಾನೇ ಎಲ್ಲ ಶಾಂತಿಯನ್ನು ಸ್ಥಾಪನೆ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ ಐದು ಪ್ಲೇನು ಅಲ್ಲಿ ನಾವು ಭಾರತ ದೇಶದ 5 ವಿಮಾನಗಳನ್ನು ಉಡಾಯಿಸ್ತು ಅಂತ ಅವ್ರು ಹೇಳ್ತಾರೆ. ಇದುವರೆಗೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ, ಇಲ್ಲ ಆಗಿಲ್ಲ ಅಂತಲೂ ಹೇಳಿಲ್ಲ, ಆಗಿದೆ ಅಂತಲೂ ಹೇಳಿಲ್ಲ ನಮ್ಮವರು ಇದುವರೆಗೂ ಉತ್ತರ ಕೊಟ್ಟಿಲ್ಲ ಅವರು.
ಸರ್, ಇದ್ರ ಬಗ್ಗೆನೇ ಅವರು ಹೇಳಿ ಅದನ್ನ ಉತ್ತರ ಕೊಟ್ಟಿಲ್ಲ.
ಇದುವರೆಗೂ ಕೂಡ ಸ್ಪಷ್ಟವಾಗಿ ಇದು ನಡೆದಿಲ್ಲ ಅಂತ ಹೇಳಿಲ್ಲ. ಹೇಳಬೇಕು, ಇಲ್ಲ ನಡೆದಿಲ್ಲ ಅಂತ ಹೇಳಿ, ಅದು ನಡೆದಿದೆ ಅಂದಾದ್ರೂ ಹೇಳಬೇಕು. ಅದು ಎಷ್ಟು ವಿಮಾನಗಳು ನಮ್ಮದು ಆ ಒಂದು ಯುದ್ಧದಲ್ಲಿ ಇದಾಯಿತು, ಏನು ನಾಶ ಆಯಿತು ಅಂತ ಹೇಳಬೇಕು. ನಿಜಾಂಶ ಹೇಳಿ ನಮ್ಗಷ್ಟೇ. ನೋಡಿ, ನಮ್ಮ ದೇಶ, ನಾವೆಲ್ಲ ದೇಶದ ವಿಷಯ ಬಂದಾಗ ನಾವೆಲ್ಲ ಒಂದೇನೆ. ಆದರೆ ಸತ್ಯವನ್ನು ಮರೆಮಾಚಬಾರ್ದು. ಚರ್ಚೆ, ಮುಕ್ತ ಚರ್ಚೆ ಅವಕಾಶ ಮಾಡಿಕೊಡ್ಬೇಕು. ಇದೆಲ್ಲ ಕೂಡ ಯಾವ ವಿಷಯ ಇವರಿಗೆ ವಿರುದ್ಧವಾಗಿ ಬರುವಂಥ ವಿಷಯಗಳ ಬಗ್ಗೆ ಚರ್ಚೆನೇ ಆಗಬಾರ್ದು. ಇವ್ರು ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೋಬೇಕು ನಾವು. ಇವ್ರನ್ನ ಹೊಗಳ್ತಾ ಇರಬೇಕು, ಇವ್ರನ್ನ ಹೊಗಳ್ತಾ ಇರಬೇಕು. Amith Shah ಭಾಳ ದೊಡ್ಡ ಮನುಷ್ಯ, ಮೋದಿ ಒಬ್ಬ ಅತ್ಯಂತ ವಿಶ್ವಗುರು, ಇಷ್ಟು ಹೇಳ್ತಾ ಇರಬೇಕು. ಅಲ್ಲಿ ಸುತ್ತಮುತ್ತ ಚೈನಾ, ಪಾಕಿಸ್ತಾನ, ಅಮೆರಿಕ ಎಲ್ಲರೂ ಕೂಡ ನಮ್ಮ ಪರವಾಗಿ ಯಾರು ನಿಲ್ತಾ ಇಲ್ಲ. ಯಾವ ವಿಶ್ವಗುರು ಇವರು? ವಿಶ್ವಗುರು ಅಂತ ಹೇಳಿದ್ರೆ ಎಲ್ಲರೂ ನಮ್ಮ ಪರವಾಗಿ ನಿಲ್ಲಬೇಕು. ಅಲ್ಲಿ ಅಮೆರಿಕ ಮತ್ತು ಪಾಕಿಸ್ತಾನ ಪ್ರಧಾನ ರಾಷ್ಟ್ರಪತಿ ಇಬ್ಬರು ಪ್ರತಿಯೊಂದು ಸಲ ಎಲ್ಲ ಥರಲ್ಲೂ ಕೂಡ ಅವ್ರ ಜೊತೆಲೇ ಇದ್ದಾರೆ. ಇದೆಲ್ಲ ಆದ್ಮೇಲೂ ಕೂಡ ವಿಶ್ವಗುರು ಅಂದರೆ ಏನು? ಸೊ ಇವ್ರಿಗೆ ಈ ಥರ ಆಗೋಗಿದೆ. ಏನು ಮಾಡೋದು ನಾವು? ಓಕೆ, ಮತ್ತೆ ಸಿಗ್ತೀನಿ, ಮಧ್ಯಾಹ್ನ ಸಿಗ್ತೀನಿ.